ಲೋಕಿ ಮಲ್ಟಿವರ್ಸ್ಗೆ ದೇವರಾಗಿರ್ಬೋದು, ಆದ್ರೆ ಲೋಕಿ ಜೀವನದ ಎಲ್ಲದಕ್ಕಿಂತ ದೊಡ್ಡ ಸತ್ಯ ಏನಂದ್ರೆ ಅವನು ಯಾವಾಗ್ಲೂ ಒಂಟಿಯಾಗಿದ್ದ. ಅವನು ಯಾವಾಗ್ಲೂ ಅವನ ತಂದೆ, ತಾಯಿ ಮತ್ತೆ ಸಹೋದರ ಆದ ಥಾರ್ಗೆ ಅವನ್ ಕೂಡ ಅವರಿಗೆ ಸಮಾನನಾಗಿದ್ದಾನೆ ಅಂತ ಪ್ರೂವ್ ಮಾಡೋಕೆ ಪ್ರಯತ್ನಪಟ್ಟ. ಅವನ್ ಕೂಡ ಯೋಗ್ಯನಾಗಿದ್ದಾನೆ, ಅವನ್ ಕೂಡ ಡಿಸರ್ವ್ ಮಾಡ್ತಾನೆ ಅಂತ. ಆದ್ರೆ ಈಗ ಅವನು ಯಾರಿಗೋಸ್ಕರ ಇಷ್ಟು ಕಷ್ಟಪಟ್ನೋ ಅವರೆಲ್ಲ ಹೋಗ್ಬಿಟ್ಟಿದ್ದಾರೆ. ಲೋಕಿ ಮನ್ಸಲ್ಲಿ ಈಗ ಬರೀ ಒಂಟಿತನ ಇದೆ, ಎಲ್ಲ ಶೂನ್ಯವಾಗಿದೆ. ಎಂತ ಶೂನ್ಯವಂದ್ರೆ ಅದನ್ಯಾರೂ ತುಂಬೋಕಾಗಲ್ಲ. ಪ್ರತಿ ಗೆಲುವು, ಪ್ರತಿ ಸಾಧನೆ ಈಗ ಅದು ಅವಂದನ್ಸಲ್ಲ. ಯಾಕಂದ್ರೆ ಅದನ್ನ ಸೆಲೆಬ್ರೇಟ್ ಮಾಡೋಕೆ ನನ್ನವರು ಅಂತ ಅವನಿಗೆ ಯಾರೂ ಇಲ್ಲ. ಲೋಕಿ ಗೊತ್ತಿದೆ ಈಗ ಅವನೊಬ್ನೇ ಅಂತ, ಅವನ್ ಮಾಡಿರೋ ಸಾಧನೆ ಕೂಡ ಅವಂದಲ್ಲ ಅಂತ. ಆದ್ರೆ ಅವನು ಈಗ್ಲೂ ಕೂಡ ಮುಂದೆ ನಡೀತಾನೆ, ಕೊನೆವರೆಗೆ ಒಂಟಿಯೇ ಇರ್ತಾನೆ. ಯಾಕಂದ್ರೆ ಅವ್ನ್ ಮಾಡಿರೋ ಸ್ಯಾಕ್ರಿಫೈಸ್ನ ನೋಡೋಕೆ ಅವನ ಪ್ರಪಂಚದಲ್ಲಿ ನನ್ನವರು ಅಂತ ಅವನಿಗೆ ಯಾರೂ ಉಳ್ದಿಲ್ಲ.